ಹಲೋ ಸ್ನೇಹಿತರೆ, welcome back to my channel. ನೀವೆಲ್ಲರೂ ಕೂಡ ಅವಲಕ್ಕಿಯಿಂದ ನಾಷ್ಟ ಮಾಡಿರ್ತೀರ, ಅವಲಕ್ಕಿಯಿಂದ ಚೂಡ ಮಾಡ್ಕೊಂಡು ತಿಂದಿರ್ತೀರ. ಇವತ್ತು ನಾನು ಒಂದು ಅವಲಕ್ಕಿಯಿಂದ ಹೊಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗಿನ ತಿಂಡಿಗೆ ಕೂಡ ಮಾಡ್ಕೋಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ ಕೂಡ ಮಾಡ್ಕೋಬೋದು. ಯಾವ ರೀತಿ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇವಾಗ ನಾನು ಒಂದು ಕಪ್ಪಷ್ಟು ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ತೆಳು ಅವಲಕ್ಕಿ ಇದ್ದರೆ ಅದನ್ನು ಕೂಡ ಬಳಸ್ಕೋಬೋದು. ಇಲ್ಲಿ ದಪ್ಪ ಅವಲಕ್ಕಿನ ನಾನು ಒಂದು ಎರಡು ಸಾರಿ ವಾಶ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಇನ್ನೊಂದು ಐದು ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಆದಷ್ಟು ಇದೇ ಥರ ನಿಮಗೆ ಒಳ್ಳೆ ಒಳ್ಳೆ ರೆಸಿಪಿಗಳು ಬರ್ತಾ ಹೋಗುತ್ತೆ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ನ ಕ್ಲಿಕ್ ಮಾಡಿ. ಆವಾಗ ನೆಕ್ಸ್ಟ್ ಹಾಕೋ ವಿಡಿಯೋ ನಿಮಗೆ ಬಂದು ಫಸ್ಟ್ ರೀಚ್ ಆಗುತ್ತೆ. ಓಕೆನಾ? ನಾನಿಲ್ಲಿ ಐದು ನಿಮಿಷ ನೆನೆಯಕ್ಕೆ ಬಿಡ್ತೀನಿ ಇದನ್ನು. ಒಂದು ಐದು ನಿಮಿಷ ಆದಮೇಲೆ ಅವಲಕ್ಕಿ ನೆಂದಿರುತ್ತೆ. ಇವಾಗ ಈ ನೀರನ್ನೆಲ್ಲ ಬಸ್ಕೊಂಡ್ಬಿಟ್ಟು ಉದುರು ಉದುರಾಗಿರೋ ಅವಲಕ್ಕಿಗೆ ಇನ್ನೊಂದು ಸ್ವಲ್ಪ ನೀರು ಹಚ್ಚಿಬಿಟ್ಟು ಇಡೋಣ ಸೈಡಿಗೆ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಪಾತ್ರೆಗೆ ನೀವು ಒಂದು ಎರಡು ಹಸಿಮೆಣ್ಸಿಕಾಯಿ, ಒಂದು ಅರ್ಧ ಇಂಚಷ್ಟು, ಒಂದು ಇಂಚಷ್ಟು ಶುಂಠಿ, ಹಾಗೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳನ್ನ ತೊಗೊಳ್ಳಿ. ಇದರಲ್ಲಿ ಟೇಸ್ಟ್ ಕೊಡೋದು ಅಂದರೆ ಬೆಳ್ಳುಳ್ಳಿ ಶುಂಠಿನೇ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾನು ಶೇಂಗಾನ ಹಾಕ್ತಾಯಿದ್ದೀನಿ. ಈ ಶೇಂಗಾನ ಔಟ್ ಚೋಡಾಗಿ ಅಂದರೆ ಸ್ವಲ್ಪ ದಪ್ಪ ದಪ್ಪ ಆಗಿ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಫುಲ್ ಸ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅದನ್ನು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಅದೇ ಮಿಕ್ಸಿ ಬಂಡೆಗೆ ನಾನು ನೆನೆಸಿಟ್ಟಿರೋ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಈ ಅವಲಕ್ಕಿನ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಯಾವುದೇ ಥರ ನೀರು ಸೇರ್ಸೋಕ್ಕೋಗ್ಬೇಡಿ, ಒಂದು ಸ್ವಲ್ಪ ಕೂಡ ಇಲ್ಲಿ ನೀರು ಯೂಸ್ ಆಗೋದಿಲ್ಲ. ಹಾಗಾಗಿ ಈ ಅವಲಕ್ಕಿನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಬೌಲಿಗೆ ಹಾಕ್ಕೊಂಡು ಇವಾಗ ನಾವು ಹಸಿಮೆಣ್ಸಿಕಾಯಿ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ವ, ಹಸಿಮೆಣ್ಸಿಕಾಯಿ ಶೇಂಗಾ ಹುರಿದಿರೋ ಶೇಂಗಾನ ಆ ಒಂದು ಪೇಸ್ಟ್ನ ಇದಕ್ಕೆ ಹಾಕಬೇಕು ಇವಾಗ. ಹಾಗೆ ಒಂದು ಕಪ್ಪಷ್ಟು ನಾನು ಪಾಲಕ್ನ ತೊಗೊಂಡಿದ್ದೀನಿ. ಸೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಪಾಲಕು, ನೀವು ಪಾಲಕ್ ಇಲ್ಲದೆ ಇದ್ದರೆ ಮೆಂತ್ಯ ಪಲ್ಯ ಮೆಂತ್ಯ ಪಲ್ಯನೂ ಕೂಡ ತೊಗೋಬೋದು ಅಥವಾ ಪುದೀನ ಕೂಡ ತೊಗೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಪಾಲಕ್ನ ಬಳಸ್ಕೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಗರಂ ಮಸಾಲ, ಕೊರಿಯಾಂಡರ್ ಮಸಾಲ, ಸ್ವಲ್ಪ ಚಾಟ್ ಮಸಾಲ. ನೀವು ಬೇಕಿದ್ದರೆ ಪಾವ್ ಭಾಜಿ ಮಸಾಲ ಇದ್ದರೆ ಅದನ್ನು ಕೂಡ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಚಾಟ್ ಮಸಾಲ ಹಾಕಿರೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದನ್ನು ಟಿಫನ್ ಬಾಕ್ಸ್ಗೆ ಕೂಡ ಹಾಕ್ಬೋದು ಅಥವಾ ಸ್ನ್ಯಾಕ್ಸ್ ಬಾಕ್ಸಿಗೂ ಕೂಡ ಹಾಕ್ಬೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ, ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ ಹುಳಿಗೋಸ್ಕರ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾವುದೇ ನಾನು ಸ್ವಲ್ಪನೂ ನೀರು ಹಾಕ್ತಾಯಿಲ್ಲ, ಇದರಲ್ಲಿನೇ ಕಲಿಸ್ಕೊತಾ ಇದ್ದೀನಿ. ಯಾಕಂದರೆ ಪಾಲಕ್ ಹಾಕಿರೋದ್ರಿಂದ ಇದರಲ್ಲಿ ಆಲ್ರೆಡಿ ನೀರು ಬಿಟ್ಕೊಳುತ್ತೆ. ನೀವು ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗುತ್ತೆ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪನೂ ನೀರು ಹಾಕೋಕೆ ಹೋಗಬೇಡಿ, ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನಿಮ್ಗೆ ಏನಾದರೂ ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅನ್ನೋದಾದರೆ ಒಂದು ಸ್ಪೂನಷ್ಟು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಇಲ್ಲಿ ನಾನು ಸೋಡಾ ಬಳಸ್ತಾ ಇಲ್ಲ, ಮೊಸರು ಬಳಸ್ತಾ ಇಲ್ಲ, ಏನೂ ಕೂಡ ಬಳಸ್ತೇನೆ. ಮನೇಲಿರೋ ಪದಾರ್ಥನ ಯೂಸ್ ಮಾಡಿಕೊಂಡು ನೀವು ಈ ರೀತಿ ಹೊಸ ಒಂದು ರೆಸಿಪಿನ ಟ್ರೈ ಮಾಡ್ಬೋದು. ಇದನ್ನು ಮಕ್ಕಳಿಗೆ ಒಂದು ಟಿಫನ್ ಬಾಕ್ಸಿಗೆ ಹಾಕಿದರೆ ಅಂತೂ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ಟಿಫನ್ ಎಲ್ಲ ಖಾಲಿ ಮಾಡ್ಕೊಂಬರ್ತಾರೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಬರೀ ಅವಲಕ್ಕಿ ಮಾಡಿ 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 ಬೇಜಾರಾಗಿರುತ್ತೆ. ಈ ಥರ ಅವಲಕ್ಕಿಯಿಂದ ಹೊಸ ರೆಸಿಪಿ ರೆಸಿಪಿ ಟ್ರೈ ಮಾಡಿದರೆ ಮನೇಲಿರೋರ್ಗೂ ಇಷ್ಟ ಆಗುತ್ತೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಇದನ್ನು ಕಲಿಸ್ಬಿಟ್ಟು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ ಇದನ್ನು. ಇವಾಗ ಒಂದು ಐದು ನಿಮಿಷ ಆದಮೇಲೆ ಇದು ನೆಂದಿರುತ್ತೆ. ಇವಾಗ ತುಂಬ ಹೊತ್ತು ಬಿಡೋಕೆ ಹೋಗಬೇಡಿ, ಒಂದು ಐದು ನಿಮಿಷ ಆದರೆ ಸಾಕಾಗುತ್ತೆ. ಇವಾಗ ಇದನ್ನು ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಉಂಡೆ ಉಂಡೆಯಾಗಿ ಮಾಡಿಕೊಂಡು ನೀವು ಕಟ್ಲೆಟ್ ಥರನೂ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಕಟ್ಲೆಟ್ ಥರನೂ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಮಕ್ಕಳಿಗೆ ಇಷ್ಟ ಆಗೋ ಥರನೂ ಬೇರೆ ಶೇಪಲ್ಲಿ ಕೂಡ ಮಾಡ್ಕೋತಾ ಇದ್ದೀನಿ. ನೋಡಿ, ಮಕ್ಕಳಿಗೆ ಅಂದರೆ ಟ್ರಯಾಂಗಲ್ ಶೇಪು ಅಥವಾ ಬೇರೆ ಥರ ಏನಾದರೂ ನಿಮ್ಮದು ಮೌಲ್ಡ್ ಇದ್ದರೆ ಆ ಸ್ಟಾರ್ ಮೌಲ್ಡು ಅಥವಾ ಸ್ಮೈಲಿ ಮೌಲ್ಡು ಥರ ಸಿಗುತ್ತಲ್ವ, ಈ ಥರ ಏನಾದರೂ ಮೌಲ್ಡ್ ಇದ್ದರೆ ಆ ಮೌಲ್ಡ್ನ ಯೂಸ್ ಮಾಡಿಕೊಂಡು ವೆರೈಟಿ ಶೇಪಲ್ಲಿ ಮಾಡಿದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಲ್ಲಾಂದರೆ ನೀವು ರೌಂಡ್ ರೌಂಡ್ ಶೇಪಲ್ಲಿ ಈ ಥರ ಉದ್ದುದ್ದಾಗಿ ಮಾಡಿಕೊಂಡ್ರೆ ಅವ್ರಿಗೆ ಫಿಂಗರ್ ಚಿಪ್ಸ್ ಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ಸಾಸ್ ಜೊತೆ ಅಥವಾ ಮೊಸರು ಜೊತೆ ಹಚ್ಕೊಂಡು ತಿಂದ್ರೂ ಈ ಒಂದು ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು, ತಿಂಡಿ ಅಂತಲೂ ಹೇಳ್ಬೋದು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ದೊಡ್ಡೋರಿಗೆ ಅಂತ ಹೇಳ್ಬಿಟ್ಟು ಕಟ್ಲೆಟ್ ಥರ ಮಾಡ್ತಾಯಿದ್ದೀನಿ, ಹಾಗೆ ಉದ್ದುದ್ದ ಚಿಕ್ಕ ಮಕ್ಕಳಿಗೆ ಅಂತ ಮಾಡ್ತಾಯಿದ್ದೀನಿ. ಸೊ ನನ್ನ ಮಕ್ಕಳಂತೂ ಇಷ್ಟಪಟ್ಟು ತಿಂದರು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಟಿಫನ್ ಬಾಕ್ಸ್ಗಂತೂ ಹೇಳಿ ಮಾಡಿಸಿದ್ದು ಒಂದು ರೆಸಿಪಿ. ಹಾಗೆ ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಸೊ ನೀವು ಫುಲ್ ಫ್ರೈ ಡೀಪ್ ಫ್ರೈ ಮಾಡೋದು ಬೇಡ ಅಂದರೆ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು. ಇಲ್ಲ ಅಂದರೆ ಈ ಥರ ಫುಲ್ ಎಣ್ಣೆಯಲ್ಲಿ ಕೂಡ ಕರಿಬೋದು. ಇದಕ್ಕೆ ಜಾಸ್ತಿ ಎಣ್ಣೆನೂ ಹತ್ತೋದಿಲ್ಲ, ಒಳಗಡೆ ಎಣ್ಣೆನೂ ಹಿಡಿಯೋದಿಲ್ಲ, ಯಾವುದೇ ಥರ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ. ಹಾಗಾಗಿ ನೀವು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ರೆ ಮೇಲ್ಗಡೆ ಆ ಶೇಂಗಾ ಹಾಕಿರೋದ್ರಿಂದ ಕ್ರಿಸ್ಪಿನೆಸ್ ಇರುತ್ತೆ, ಒಂಥರ ಸ್ನ್ಯಾಕ್ಸ್ ತಿಂದಿರೋ ಥರನೇ ಇರುತ್ತೆ, ಒಳಗಡೆ ತಿಂಡಿನೂ ಇರುತ್ತೆ, ಎರಡೂ ಆಗುತ್ತೆ, ಟೂ ಇನ್ ಒನ್ ಅಂತಲೇ ಹೇಳ್ಬೋದು. ಸೊ ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅಂತ ಬಿಟ್ಟು ಕಮೆಂಟ್ ಮಾಡಿ. ಸೊ ಇದೇ ಥರ ಒಳ್ಳೆ ಒಳ್ಳೆ ವೀಡಿಯೋ ನಿಮಗೆ ರೀಚ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ರೀಚ್ ಆಗುತ್ತೆ, ಓಕೆನಾ? ನೋಡಿದ್ರಲ್ವ ಸ್ನೇಹಿತರೆ, ಅವಲಕ್ಕಿನ ಬಳಸಿ ಒಂದು ರುಚಿಯಾದ ಒಂದು ಹೊಸ ತಿಂಡಿನ ರೆಡಿ ಮಾಡಿದ್ವಿ. ಸೊ ಇದೇ ಥರ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಕ್ಲಿಕ್ ಮಾಡಿ. ವೀಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.